Hi guys, welcome to my channel. ಇವತ್ತು ಕ್ವಿಕ್ ಆ್ಯಂಡ್ ಈಸಿಯಾಗಿ ತುಂಬ ಸಿಂಪಲ್ಲಾಗಿ ಮಾಡುವಂಥ ಒಂದು ಹಾಗಲಕಾಯಿ ಪಲ್ಯ ರೆಸಿಪಿ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಡ್ರೈ, ಇದು ಬಂದು ಫುಲ್ ಡ್ರೈ ಇರುತ್ತೆ, ಯಾವುದೇ ಥರ ಗ್ರೇವಿ ಆ ಥರ ಏನಿಲ್ಲ. ನಾನು ಇದಕ್ಕೆ ಹಾಗಲಕಾಯಿ ಮತ್ತು ಕೊತ್ತಂಬರಿ ಮತ್ತು ಒಂದು ಟೊಮ್ಯಾಟೊ ಮೀಡಿಯಮ್ ಸೈಜ್ ಮತ್ತು ಒಂದು ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅರಿಶಿನ ಮತ್ತು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿದ್ದೀನಿ. ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಸಾಸಿವೆ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬ ಸಾರಿ ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಜಜ್ಜಿ ಇಟ್ಕೊಂಡಿದ್ದೀನಿ, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹೇಗೆ ಮಾಡೋದು ಅಂತ ಈಗ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಬಾಣಲಿ ಇಟ್ಕೊಂಡು ಅದು ಬಾಣಲಿ ಕಾಯ್ದ ಮೇಲೆ ಎಣ್ಣೆ ಹಾಕೋಬೇಕು. ಸೊ ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಇಂಗು, ಇಂಗು ಹಾಕಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಆಮೇಲೆ ನಾನು ಕಡಲೆಬೇಳೆ ತೋರ್ಸೋದು ಮರ್ತೋಗಿದ್ದೀನಿ. ಸೊ ಕಡಲೆಬೇಳೆನೂ ಹಾಕಬೇಕು. ಕಡಲೆಬೇಳೆ ಹಾಕೋದ್ರಿಂದ ಅದು ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ನೀವು ಯಾವ್ದ್ರ ಜೊತೆನಾದರೂ ಅದನ್ನು ಕಾಂಬಿನೇಷನ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಕಹಿ ಅನ್ನೋದು ಇರೋದೇ ಇಲ್ಲ. ಸೊ ನನಗಿದು ರೆಸಿಪಿ ಬಂದು ನಾನು ನನ್ನ ಅಕ್ಕಯಿಂದ ಕಲ್ತಿದ್ದಂಥದ್ದು. ಸೊ ಕಡಲೆಬೇಳೆನೂ ರೋಸ್ಟ್ ಮಾಡ್ಕೋಬೇಕು. ಇದು ಕಹಿ ಇರಲ್ವಲ್ಲ, ಯಾಕಂದರೆ ನಾವು ಉಪ್ಪು, ಖಾರ, ಹುಳಿ ಎಲ್ಲನೂ ಇದಕ್ಕೆ ಹಾಕೋದ್ರಿಂದ ಅದು ಕಹಿ ಬರಲ್ಲ. ಮತ್ತು ಚೆನ್ನಾಗಿ ಹಾಗಲಕಾಯಿನ ರೋಸ್ಟ್ ಮಾಡಬೇಕು. ನಾವೆಷ್ಟು ಚೆನ್ನಾಗಿ ಹಾಗಲಕಾಯಿ ರೋಸ್ಟ್ ಮಾಡ್ತೀವಿ ಅಷ್ಟು ಕಹಿ ಹೊರಟೋಗುತ್ತೆ. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೋಬೇಕು. ನೀವು ಕಹಿ ತಿಂತೀನಿ ಅನ್ನೋರು ಆಯಿಲ್ ಬೇಕಾದ್ರೆ ಕಡಿಮೆನೇ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಆನಿಯನ್ ಹಾಕಿದ್ದೀನಿ, ಅದು ನೀಟಾಗಿ ರೋಸ್ಟ್ ಹಾಕಬೇಕು. ಆನಿಯನ್ ಹಾಕಿದ್ಮೇಲೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಕರಿಬೇವು ಬೆಳ್ಳುಳ್ಳಿ ಎರಡನ್ನೂ ಜಜ್ಜಿಟ್ಕೊಂಡಿದ್ದೆ ನಾನು. ಜಜ್ಜಿದ್ರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ನನ್ನ ಹಾಗಲಕಾಯಿನ ನೀವು ಚಿಕ್ಕದಾಗಿ ಸಣ್ಣ ಲೇಯರಾಗಿ ಕಟ್ ಥಿನ್ನಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ಅದು ರೋಸ್ಟ್ ಆಗಬೇಕು ನೀಟಾಗಿ. ದಪ್ಪದಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ನೀಟಾಗಿ ರೋಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ರೋಸ್ಟ್ ಮಾಡಿದ್ಮೇಲೆ ನೀವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಬೇಕು. ಸೊ ಇದು ರೋಸ್ಟ್ ಮಾಡುವಾಗನೇ ಮಧ್ಯಾಹ್ನ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸೊ ಸಾಲ್ಟ್ ಹಾಕೋದ್ರಿಂದನೂ ಅಷ್ಟೇ ಅದು ಉಪ್ಪು ಹಿಡಿಯುತ್ತೆ, ಆಮೇಲೆ ಕಹಿ ಅನ್ಸೋದಿಲ್ಲ ನಿಮಗೆ ನೀವು ರೋಸ್ಟ್ ಮಾಡೋ ಟೈಮಲ್ಲೇ ಹಾಕ್ಕೊಂಡ್ರೆ. ಸೊ ಇದು ನನಗೆ ತುಂಬ ಇಷ್ಟ. ನಾನು ಹಾಗಲಕಾಯೇ ತಿಂತಾ ಇರಲಿಲ್ಲ, ಬಟ್ ಈ ಈ ರೆಸಿಪಿ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಹಾಗಲಕಾಯಿದು ಚಪಾತಿ ಜೊತೆ, ದೋಸೆ, ರೊಟ್ಟಿ ಆ ಥರ ಯಾವುದಾದ್ರೂ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿ ಅನಿಸುತ್ತೆ. ಇದನ್ನು ಟ್ರೈ ಮಾಡಿ, ಪಕ್ಕಾ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಇದು ಹುಳಿ ಹಾಕ್ತೀವಲ್ವ, ಸೊ ಹಾಗಾಗಿ ನಿಮಗೆ ಕಹಿ ಅನಿಸಲ್ಲ. ನೋಡಿ, ನಾನು ನೋಡಿದೆ ಅದನ್ನು ಬೆಂದಿರಲಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ರೋಸ್ಟ್ ಆಗಿತ್ತು. ಈಗ ನೋಡಿ ಅದು ನೀಟಾಗಿ ರೋಸ್ಟ್ ಆಗಿದೆ. ಸೊ ಈ ಥರ ರೋಸ್ಟ್ ಆದರೆ ನಿಮ್ಗೆ ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಬೆಂದಿಲ್ಲ ಅಂದರೆ ಅದು ಕಡ್ದಾಗ ಕಹಿ ಕಹಿ ಅನ್ಸೋದಂಗೆ ಆ ಥರ ಎಲ್ಲ ಆಗುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ತೀನಿ.
ಸೊ ಟೊಮ್ಯಾಟೊನು ಒಂದು ಟೂ ಮಿನಿಟ್ಸ್ ರೋಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಇದು ಕಾಯಿ ತುರಿ ಹಾಕ್ಕೊಂಡೆ. ಕಾಯಿ ತುರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕ್ಕೊಂಡಷ್ಟು ಚೆನ್ನಾಗಿ ಅನಿಸುತ್ತೆ ಇದು. ಸೊ ನೋಡಿ ಮೀಡಿಯಮಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ತುಂಬ ಕಾಯಿ ತುರಿ ಕಾಯಿ ಎಲ್ಲ ತಿನ್ನಲೂಬಾರ್ದು. ಸೊ ಹಾಗಾಗಿ ನೋಡಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಅರಿಶಿನ, ಇದಕ್ಕೆ ಏನೇನು ಬೇಕು ಖಾರದ ಪುಡಿ ಅದೆಲ್ಲನೂ. ಆ್ಯಂಡ್ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕಿರೋದು. ಆ್ಯಕ್ಚುಲಿ ನಾನು ಖಾರದ ಪುಡಿನೂ ಸ್ಟಾರ್ಟಿಂಗಲ್ಲಿ ತೋರಿಸಿಲ್ಲ. ಇದಕ್ಕೆ ಯಾವುದೇ ಥರ ಹುಳಿ ಪುಡಿ, ಮಸಾಲೆ ಪುಡಿ ಆ ಥರ ಏನೂ ಇಲ್ಲ. ಅಚ್ಚ ಖಾರದ ಪುಡಿ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ, ಉಪ್ಪು ಖಾರ ಹುಳಿ, ಏಕೆಂದರೆ ಇದ್ರಲ್ಲಿ ಕಹಿ ಇರೋದ್ರಿಂದ ಅದು ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ನೆಕ್ಸ್ಟ್ ಕೊತ್ತಂಬರಿ ಇದನ್ನೆಲ್ಲ ಹಾಕಿ ತುಂಬ ಹೊತ್ತು ಬೇಯಿಸಬೇಡಿ ಇದನ್ನು. ಒಂದು ಸಲ ಈ ಥರ ಎಲ್ಲ ತಿರುಗಿಸ್ಬಿಟ್ಟು ಒಂದು ಟೂ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಅದು ಟೂ ಮಿನಿಟ್ಸಲ್ಲೇ ಬೇಯಬೇಕು, ತುಂಬ ಹುಳಿ ಎಲ್ಲ ಬೇಯಿಸಬಾರ್ದು. ಸೊ ಹಾಗಾಗಿ ಒನ್ ಟು ಟೂ ಮಿನಿಟ್ಸ್ ಅಷ್ಟೇನೆ. ಸೊ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬಿಡಿ. ಆಮೇಲೆ ಈ ರೆಸಿಪಿನ ನಾನು ಹೇಳ್ದಾಗೆ ಆ ಥರ ಯಾವುದಕ್ಕಾದ್ರೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು, ಹಾಗೇನೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಾಗತ್ತೆ. ಇದನ್ನು ಟ್ರೈ ಮಾಡಿ ಹೇಗಿತ್ತು ಈ ರೆಸಿಪಿ ಅಂತ ನನಗೆ ಹೇಳಿ. ನನಗಂತೂ ಫೇವ್ರೆಟ್ ಇದು. ನಾನು ಏನಾದ್ರು ಹಾಗಲಕಾಯಿ ಮನೆಗೆ ತಂದರೆ ಇದನ್ನೇ ಮಾಡ್ಕೊಳ್ಳೋದು. ಇನ್ನೂ ಒಂದು ರೆಸಿಪಿ ಹೇಳ್ತೀನಿ, ಅದು ಈ ಥರ ಏನು ಪಲ್ಯ ಸೈಡ್ ಡಿಶ್ ಆ ಥರ ಏನೂ ಅಲ್ಲ, ಜಸ್ಟ್ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋದು. ಅದು ನಾನು ಮುಂದಿನ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಸೊ ಇದು ಹೇಗಾಯಿತು, ಹೇಗೆ ಬಂದಿತ್ತು, ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.